Dear students, welcome to Kalarava Tutorials Chitradurga. So ಈ ವಿಡಿಯೋದಲ್ಲಿ ನಿಮಗೆ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಪ್ರಾಕ್ಟೀಸ್ ಮಾಡಲಿಕ್ಕೋಸ್ಕರ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ಈಗ ಆಲ್ರೆಡಿ ಒಂದು ಪಾಸಿಂಗ್ ಪ್ಯಾಕೇಜು ಮತ್ತು ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಡೀಟೈಲ್ ಆಗಿ ವಿವರಣೆ ಮಾಡಿರ್ತಕ್ಕಂತಹ ಒಂದು ಎರಡು ವಿಡಿಯೋಗಳನ್ನು ನಿಮ್ಗೆ ಆಲ್ರೆಡಿ ಅಪ್ಲೋಡ್ ಆಗಿದೆ. ಸೊ ಅವನ್ನು ಸಹ ನೋಡ್ರಿ. ಅವನ್ನು ನೋಡಿದ ನಂತರ ನಿಮಗೋಸ್ಕರ ಒಂದು ಬಿಡಿಸ್ಲಿಕ್ಕೆ ಒಂದು ಉತ್ತರ ಇಲ್ಲದೆ ಇರತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ಅಪ್ಲೋಡ್ ಮಾಡಲಾಗ್ತಾ ಇದೆ. This is the practice question paper. So ಈ ಪ್ರಾಕ್ಟೀಸ್ ಕ್ವಶನ್ ಪೇಪರ್ನ ಯೂಸ್ ಮಾಡಿಕೊಂಡು ನಾಳೆ ಟೈಮ್ ಇರ್ತದೆ, ಅದನ್ನು ಪ್ರಾಕ್ಟೀಸ್ ಮಾಡ್ತೀರಾ ಅಂತ ತಿಳ್ಕೊತ ಈ ಒಂದು ಪ್ರಾಕ್ಟೀಸ್ ಪೇಪರ್ನ ಬನ್ನಿ ನೋಡೋಣ ಏನೇನಿದೆ ಅಂತೇಳಿ. ಸೊ ಇಲ್ಲಿ ಫಸ್ಟು ಒಂದು ಅಂಕದ 8 ಪ್ರಶ್ನೆಗಳಿದ್ದಾವೆ. ಸೊ ಇವುಗಳಿಗೆಲ್ಲವಕ್ಕೂ ಸಹ ಸರಿಯಾಗಿ ಉತ್ತರವನ್ನು ನೀವು ಬರೀತೀರಾ ಅಂತ ಅನ್ಕೊಂತ ನೋಡಿ ಈ ಥರ ಕ್ವಶನ್ಸ್ ಇದೆ. ಸೊ ಇದನ್ನು ಪಾಸ್ ಮಾಡ್ಕೊತ ನೀವು ಆನ್ಸರ್ನ ಮಾಡ್ಕೊತ ಹೋಗ್ಬೋದು. ಎಸ್, ನೋಡೋಣ ಈಗ ಕ್ವಶನ್ಸ್ ಏನೇನಿದೆ ಅಂತೇಳಿ.
ಹ್ಮ್. ಅಲ್ಲ ಅತ್ತೆ, ನೀವು ಬರ್ರಿ, ನಾನು ಕರ್ಕೊಂಡು ಹೋಗ್ಬೇಕು ಬರ್ಬೇಕಂತ ಅಲ್ಲಿಗೆ. ನೀವು ಅಮ್ಮ ಇರ್ತೀರಾ ಇಲ್ಲೇ? ಇರ್ತೀರಲ್ಲ ಇಬ್ರೇ? ಹ್ಞೂ, ಬರ್ರಿ. ಮತ್ತೆ ಅಮ್ಮನ ಇಲ್ಲಿ ಶಾರದಕ್ಕನ ಮನೆ ಬಿಟ್ಟೋಗೋಣ ಅಂತ ಅನ್ಕೊಂಡಿದ್ದೆ. ಏನು ಬರ್ರಿ ಬರ್ರಿ, ಚೆನ್ನಾಗಾಗುತ್ತೆ. ಕೇಕು ಮಾಡ್ಕೊಂತೀವಿ ಇಬ್ರು ಹುಡುಗರು ಇಬ್ರು. ಇಬ್ರು ಕೇಳಂಬ ನಿಮ್ಮ ಮನೆ ಯಶವಂತ ಇಬ್ರು ಇಬ್ರೇ. ನೀವಿದ್ರೆ ಇನ್ನೂ ನಮಗೆ ಹ್ಞೂ. ಹಾಂ. ಹ್ಞೂ. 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 ಯಾರು? ಹೌದು. ಹ್ಞೂ. ಚೆನ್ನಾಗಾಯ್ತು, ಬರ್ರಿ ಅತ್ಲ. ನಾನು ಅತ್ತೆ ಮನೆ ಬಿಟ್ಟು ಹೋಗೋಣ ಅಂದೆ. ಬಾಣಂತಿ ಮನೆ ಅಮ್ಮನ ಕರ್ಕೊಂಡು ಹೋಗೋಣ, ಬಿಸಿ ಆಗ್ಬಿಟ್ರೆ ಸರಿ ಹೋಗಲ್ಲ. ನೀವಿಬ್ರು ಇರ್ತೀರಾ, ಇಲ್ಲಿ ಹೋಟ್ಲ್ ಐತೆ ಪಕ್ಕದಲ್ಲೇ. ನಿಮಗೆ ತಿಂಡಿ ಬೇಜಾರಾಯ್ತಂದ್ರೆ ಹಾಂ ಹಾಂ ಆರಾಮಾಗಿ ಅಣ್ಣಂಗೆ ಫೋನ್ ಮಾಡಿಬಿಟ್ರೆ ಸಾಕು, ನೀವು ಅಮ್ಮ ಹೋಗಿ ತಗೊಂಬಂದ್ಬಿಡುತ್ತೆ. ಬೇಜಾರಾದಾಗ ಹೋಗಿ ವಿಚಾರಿಸ್ಕೊಳ್ರಿ, ಇಬ್ರು ಇರ್ತೀರಾ. ನಾನು ಶುಕ್ರವಾರ ಶನಿವಾರ ಹೋಗ್ತೀನಿ. ನೀವು ಬುಧವಾರ ಬರ್ರಿ, ಬುಧವಾರ ಗುರುವಾರ ಇರ್ತೀರಾ ಸಾಕು. ಹ್ಞೂ. ಬರ್ರಿ ಬರ್ರಿ.
ಹ್ಞೂ ಆಯ್ತು ಆಯ್ತು, ನೀವು ಇಬ್ರು ಇರ್ತೀರಾ, ಕೆಳಗೆ ಇರ್ರಿ. ಆಯ್ತು. ಅಂದರೆ ಇಂಜೆಕ್ಷನ್ ಸ್ವಲ್ಪ ತೋರಿಸ್ಬಿಟ್ಟು ಮಾಡ್ತೀನಿ ಬಿಡು. ಹ್ಞೂ, ಚಿಕ್ಕಬಳ್ಳಾಪುರದಲ್ಲಿ ಶುಕ್ರವಾರ ಬೆಳಗ್ಗೆ ನಮ್ಮದು 10 ಗಂಟೆಯಿಂದ ಮುಗಿಸ್ಕೊಂಡು ಹೋಗೋದು ನಾವು. ಬರ್ತಾ ಇದ್ದೆ ನಾನು. ಹಂಗೆ ಅಪ್ಲೋಡ್ ಮಾಡಿದೆ, ಫೋನ್ ಕಟ್ ಮಾಡಿ ನಾನು ಮಾಡ್ತೀನಿ. ಹ್ಞೂ, ನಾನ್ ವೆಜ್ ಅದಕ್ಕೆಪ್ಪ ಫೋನ್ ಮಾಡಿ ಎಲ್ಲ ಹಾಕಿ ಮತ್ತು ಅಮ್ಮಪ್ಪ ಬಂದಿದ್ದು ಎಲ್ಲ ಅಪ್ಲೋಡ್ ತೋರಿಸಿ ಮೇಲೆ ಎಷ್ಟೆಷ್ಟು ಎಲ್ಲ ಹಾಕಿ 5 ಗಂಟೆಗೆ ಮಾಡಿದ್ವಿ ನಾವು ಮನೆಗೆ. ನಾನು, ಖುಷಿ, ಅಮ್ಮ ಎಲ್ಲ ಹೋದ್ವಿ. 1 ಗಂಟೆ ಮೇಲೆ ನಾನು 2 ಗಂಟೆ ಮೇಲೆ ಜಾತ್ರೆ ಆಗಿತ್ತು. ಹೇಳ್ತೀನಿ ನಾನು. ಎಷ್ಟು ಚೆನ್ನಾಗಾಯ್ತು.
ಸ್ಟೂಡೆಂಟ್ಸ್, ಇದುವರೆಗೆ ನೀವು ಈ ಒಂದು ಮಾಡೆಲ್ ಪೇಪರ್ನ ನೋಡಿದ್ದೀರಾ. ಈ ಮಾಡೆಲ್ ಪೇಪರಲ್ಲಿ ಕ್ವಶನ್ಸಲ್ಲಿ ಇರ್ತಕ್ಕಂಥದ್ದನ್ನು ಬರ್ಕೊಂಡು ನೋಟ್ಬುಕ್ಕಲ್ಲಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ತೀರಾ ಅಂತ ತಿಳ್ಕೊಳ್ತಾ ನಾಳೆ ಇನ್ನೊಂದು ಮಾಡೆಲ್ ಪೇಪರ್ನ ಅಪ್ಲೋಡ್ ಮಾಡ್ತೇನೆ. ಅದುವರೆಗೆ ಈ ಒಂದು ಮಾಡೆಲ್ ಪೇಪರ್ನ ಕಂಪ್ಲೀಟಾಗಿ ಆನ್ಸರ್ನ ಮಾಡ್ಕೊಳ್ರಿ. ಮತ್ತು ಲೆಟರ್ ರೈಟಿಂಗಲ್ಲಿ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಲೆಟರ್ ರೈಟಿಂಗ್ದು ಒಂದು ವಿಡಿಯೋನ ಮಾಡಿ ಹಾಕ್ತಾ ಇದ್ದೀವಿ. ಯಾವ ರೀತಿ ಬರೀಬೇಕು, ಅದಕ್ಕೆ ಎಷ್ಟೆಷ್ಟು ಅಂಕಗಳಿದ್ದಾವೆ, ಏನೇನು ಸ್ಟೆಪ್ಸ್ ಯಾವ ರೀತಿ ಬರುತ್ತೆ ಅಂತಕ್ಕಂಥದ್ದನ್ನು ಸಹ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ವಿಡಿಯೋಗಳೆಲ್ಲ ನಿಮಗೆ ಲಭ್ಯ ಆಗಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಇನ್ನೂ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ನಮ್ಮ ಈ ಒಂದು ವಿಡಿಯೋ ಲೈಕ್ ಆಯಿತು ಅಂತಂದರೆ ಲೈಕ್ ಮಾಡಿ, ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you very much.